Hi friends, welcome to the channel. ನೀವೇನಾದರೂ ನಮ್ಮ ಚಾನಲ್ನ ಮೊದಲೇ ಬಾರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೂರ್ಯ ಬರೋದನ್ನೇ ಕಾಯ್ತಾ ಇರ್ತಾರೆ ಮೀನಾ, ರಂಗನಾಥ್ ಅವರು, ಶಾಂತಿ, ಮನೋಜ್ ಹಾಗೆ ರೋಹಿಣಿ ಎಲ್ಲರೂ ಕಾಯ್ತಾ ಇದ್ಬಿಟ್ಟು ನೋಡ್ಕೊತ ಇರ್ತಾರೆ. ಅದೇ ಟೈಮಲ್ಲಿ ಸೂರ್ಯ ಬರ್ತಾನೆ. ಸೂರ್ಯನಿಗೆ ಏನು ಗೊತ್ತಿರಲ್ಲ, ಸರಿ ವಿಡಿಯೋ ಯಾವುದಪ್ಪ ಇದು, ಈ ವಿಡಿಯೋ ಅಂತೇಳಿ ನಂದು ಅಲ್ಲಿಗೆ ಈಗ ಕಾರ್ ಲೈಸೆನ್ಸ್ ಎಲ್ಲ ಬ್ಯಾನ್ ಮಾಡಿದ್ದಾರೆ, ಯಾವುದಪ್ಪ ಇದು, ಮನೆಗೆ ಹೋಗೋಣ ಅಂತೇಳಿ ಮನೆಗೆ ಆಟೋದಲ್ಲಿ ಬಂದಿರ್ತಾನೆ. ಅದೇ ಮನೆಗೆ ಬರತ್ಲೆ ಮೀನಾ, ಏ ಅಲ್ಲೇ ಇರ್ರಿ ನೀವು, ಏನು ಎಲ್ಲಿಗೆ ಬರ್ತಾ ಇದ್ದೀರಾ ಅಂತೇಳಿ ರಂಗನಾಥ್ ಅವರು ಎಲ್ಲ ಗದರಿಸಿದ್ದಾರೆ. ಏನಪ್ಪ ನೀವೇನು ಮಾತಾಡ್ತಾ ಇದ್ದೀರಾ, ಅಲ್ಲಿ ನೋಡಿದರೆ ಆ ಪೊಲೀಸರು ಆ ಥರ ಮಾತಾಡಿದರು, ನೀವು ನೋಡಿದರೆ ಈ ಥರ ಮಾತಾಡ್ತಾ ಇದ್ದೀರಾ, ನಾನು ಎಲ್ಲಿಗೆ ಹೋಗ್ಬೇಕು ಅಂತ ಸೂರ್ಯ ಕೇಳಿದರೆ ಏನು ಗೊತ್ತಿಲ್ಲ ಅನ್ನೋ ಥರ ಆ್ಯಕ್ಟಿಂಗ್ ಮಾಡಿಬಿಡ್ರಿ ನೀವು ಅಂತೇಳಿ ಅಂತಾರೆ ಎಲ್ಲರೂ ಸೇರಿಬಿಟ್ಟು. ಹಾಗೇನೆ ಶಾಂತಿ ಹೇಳ್ತಾಳೆ, ನೋಡು ನಿನ್ನ ಗಂಡ ಯಾವ ಥರ ತಯಾರಾಗಿದ್ದಾನೆ, ಈ ಥರ ತಯಾರಾಗೋಕ್ಕೆ ನೀನೇ ಕಾರಣ ಅಂತೇಳಿ ಮೀನಾಗೆ ಬೈತಾಳೆ. ಆದರೆ ಅತ್ತೆ ನಾನೇನು ಮಾಡಿದ್ದೀನಿ ಅತ್ತೆ, ಅವರು ಕುಡ್ದು ಕುಡ್ದು ಓಡಾಡಿದರೆ ನಾನೇನು ಮಾಡೋಕ್ಕೆ ಬರುತ್ತೆ, ಅವ್ರದ್ದೇ ಅಲ್ವ ತಪ್ಪದು ಅಂತ ಮೀನಾ ಹೇಳ್ತಾಳೆ. ಅದಾದಮೇಲೆ ರಂಗನಾಥ್ ಅವರು ಎಲ್ಲರೂ ಬೈದ ಮೇಲೆ ಮನೋಜ ಹೇಳ್ತಾನೆ, ನಿನ್ನ ತಮ್ಮ ಅಂತ ಹೇಳೋಕ್ಕೆ ನಮಗೆ ನಾಚಿಕೆ ಆಗ್ತಾಯಿದೆ ಕಣೋ, ಇಂಥ ತಮ್ಮ ನಮಗಿರೋದು ಇದ್ದರೂ ಒಂದೇ ಇಲ್ಲಿದ್ರು ಒಂದೇ, ನಿನ್ನಂಥವ್ನು ಮನೆಗೆ ಇಟ್ಕೊಳ್ಳೋದು ನಮ್ಮ ತಪ್ಪು, ಮನೆ ಬಿಟ್ಟು ಕಳಿಸ್ಬೇಕು ಅಂತ ಮನೋಜ್ ಅಂದ್ಬಿಡ್ತಾನೆ. ಅದನ್ನು ಕೇಳಿಸ್ಕೊಂಡು ಸೂರ್ಯ ಸಿಟ್ಟು ಬಂದ್ಬಿಡುತ್ತೆ. ಸಿಟ್ಟು ಬಂದು ಹೊಡೆಯೋಕೆನೋ ಹೋಗ್ತಾನೆ. ಆದರೆ ಆಗ ರೋಹಿಣಿ, ಏನು ಮಾಡ್ತಾಯಿದ್ರೆ ನೀವು ಸೂರ್ಯ ಅವರೇ, ನೀವೇ ತಪ್ಪು ಮಾಡಿಬಿಟ್ಟು ಈಗ ನನ್ನ ಗಂಡನ ಮೇಲೆ ಬಂದಿದ್ದೀರ ನೀವು, ನಿಮ್ಮದೇ ಅಲ್ಲ ತಪ್ಪಿರೋದು, ನೀವು ಎಲ್ಲ ಕುಡಿದು ಕುಡಿದು ಬಂದು ಓಡಾಡಿ ಎಲ್ಲ ವೀಡಿಯೋ ಎಲ್ಲ ವೈರಲ್ ಆಗಿದೆ, ಇವಾಗ ನಮ್ಮ ಮನೆ ಮರ್ಯಾದೆ ಬೀದಿ ಪಾಲಾಗಿದೆ, ನಿಮ್ಗೇನಾದರೂ ಗೊತ್ತಾ, ಏನು ಗೊತ್ತಿಲ್ಲ ಅನ್ನೋ ಥರ ಆ್ಯಕ್ಟಿಂಗ್ ಮಾಡ್ತಾಯಿದ್ರೆ, ಆಗ ನೋಡಿದರೆ ನೀವು ನಮ್ಮ ಗಂಡನ ಬೈತಾ ಇದ್ದೀರಿ ಸುಮ್ಮನೆ ಸುಮ್ಮನೆ, ಈಗ ನೋಡಿದರೆ ನಿಮ್ಮನ್ನು ಬೈದರೆ ನೀವು ಈ ಥರನ ಮಾಡೋದು ಅಂತೇಳಿ ರೋಹಿಣಿ ಎಲ್ಲರೂ ಅಂತಾರೆ. ಅದಾದಮೇಲೆ ಶ್ರುತಿ, ರವಿ ಈ ಥರ ಮಾಡಬಾರ್ದು ಅಂತೇಳಿ ಎಲ್ಲರೂ ಬುದ್ಧಿವಾದ ಹೇಳ್ಬಿಟ್ಟು ಹೋಗ್ತಾರೆ. ಅದೇ ಮೀನಾ ಹತ್ರ ಬಂದುಬಿಟ್ಟು, ನಾನು ಕುಡ್ದಿಲ್ಲ ಕಣೆ, ಅವ್ರಿಗೆ ಕ್ಯಾಪ್ ಕೊಡಬೇಕಾದ್ರೆ ಯಾರೋ ವಿಡಿಯೋ ಮಾಡಿಬಿಟ್ಟು ಈ ಥರ ವೈರಲ್ ಮಾಡಿದ್ರೆ ಅಷ್ಟೇ, ನಂದೇನು ತಪ್ಪಿಲ್ಲ ಅಂತ ಹೇಳ್ತಾ ಇರ್ತಾನೆ. ಆದರೂ ಸಹ ಮೀನಾ ಯಾವುದೇ ರೀತಿಯಲ್ಲಿ ಸೂರ್ಯನ ಮಾತು ನಂಬಲ್ಲ. ರೀ ನೀವು ಯಾಕೆ ತಪ್ಪು ಹೇಳ್ತಾ ಇದ್ದೀರ ರೀ, ನೀವೇನು ಕುಡಿಯಲ್ವಾ, ನೀವು ಕುಡ್ದೇ ಇರೋದೇನು ನಾನೇ ನೋಡಿಲ್ವಾ, ನಾನು ಹೊಸ್ದೇ ಮದುವೆ ಆಗಿಲ್ಲ ಅಲ್ವಾ, ನಿಮ್ಮನ್ನ ಮೊದಲಿಂದ ನೋಡ್ಕೊಂಡು ಬರ್ತಾನೆ ಇದ್ದೀನಲ್ವಾ ಅಂತ ಮೀನಾ ಹೇಳಿದ್ರೆ, ಯಾಕೆ ನೀನು ಈಗ ಮಾತಾಡ್ತಾ ಇದ್ದೀಯ, ನಾನು ಯಾವಾಗಲೂ ಕುಡಿತಾ ಇದ್ದೆ, ಆದರೆ ಇವತ್ತು ಕುಡ್ದಿಲ್ಲ ಅಂತ ಹೇಳಿದ್ರು ಯಾಕೆ ನಂಬ್ತಾ ಇಲ್ಲ ಮೀನಾ ಅಂತೇಳಿ ಸೂರ್ಯ ಎಷ್ಟು ಗೋಗರೆದ್ರು ಸಹ ಮೀನಾ ನಂಬೋದೇ ಇಲ್ಲ. ಆದರೆ ಸೂರ್ಯ ಸರಿ ಬಿಡು, ನಿಮಗೆ ನಂಬೋ ಟೈಮ್ ಬಂದರೆ ನೀವೇ ನಂಬ್ತೀರಿ ಅಂತೇಳಿ ಸುಮ್ಮನಾಗ್ಬಿಡ್ತಾನೆ. ಇದಾಯ್ತು ಫ್ರೆಂಡ್ಸ್ ಇವತ್ತಿನ ಸಂಚಿಕೆ. Thank you for watching.